ನಿಮಗೂ ಎಷ್ಟೊಂದ್ಸಲಿ ಈ ಥರ ಆಗಿದೆ ಅಲ್ವಾ? ಆ್ಯಂಡ್ ನೀವು ಮತ್ತೆ ವಾಪಸ್ ಕಾಲ್ ಮಾಡಿದಾಗ ಎಲ್ಲರದು ಒಂದೇ ಪ್ರಶ್ನೆ ಆಗಿರುತ್ತೆ, ಯಾಕೆ ಡ್ಯಾಶ್ ಕಾಲ್ ಪಿಕ್ ಮಾಡಿಲ್ಲ? ಆ್ಯಂಡ್ ಆ ಡ್ಯಾಶ್ ಜಾಗದಲ್ಲಿ ಡಿಪೆಂಡಿಂಗ್ ಆನ್ ನೀವು ಯಾರಿಗೆ ಕಾಲ್ ಮಾಡ್ತಿದ್ದೀರಾ ಆ ಪದ ಚೇಂಜ್ ಆಗುತ್ತೆ. ಅಮ್ಮ ಆದರೆ ಬಂಗಾರು ಅಂತಾರೆ, ಅಪ್ಪ ಬೇವರ್ಸಿ ಅಂತಾರೆ, ಗರ್ಲ್ ಫ್ರೆಂಡ್ ಬೇಬಿ ಮತ್ತು ಬೆಸ್ಟ್ ಫ್ರೆಂಡ್ಸು. ಓಕೆ, ಸೊ ನಿಮ್ಮ ಫೋನ್ ಏನಕ್ಕೆ ಬರೀ 30 seconds ring ಆಗುತ್ತೆ ಅನ್ನೋದು 3 ಪಾಯಿಂಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. Number 1, network resources and user behaviour. ನೀವು ಯಾವಾಗಾದರೂ ಯೋಚನೆ ಮಾಡಿರ್ಬೋದು, ಏನಕ್ಕೆ ನಾನು ಬೇರೆಯವ್ರಿಗೆ ಕಾಲ್ ಮಾಡಿದಾಗ ಅದು ಕಂಟಿನ್ಯೂಸ್ ಆಗಿ ರಿಂಗ್ ಆಗ್ತಾನೆ ಇರಲ್ಲ, ಇನ್ಸ್ಟೆಡ್ ಸ್ವಲ್ಪ ಹೊತ್ತಾದಮೇಲೆ ಕಟ್ ಆಗುತ್ತೆ ಅಂತ. ಸೊ ಇದಕ್ಕೆ ಕಾರಣ ನೆಟ್ವರ್ಕ್ ರಿಸೋರ್ಸಸ್. ಇದು ನಮ್ಮ ನ್ಯಾಚುರಲ್ ರಿಸೋರ್ಸಸ್ ಪೆಟ್ರೋಲ್ ಮತ್ತು ಡೀಸೆಲ್ ಥರನೇ ಕ್ವಾಂಟಿಟಿಲಿ ಲಿಮಿಟೆಡ್ ಆಗಿರುತ್ತೆ. ಹಾಗಾಗಿ ಇದನ್ನು ಎಫಿಷಿಯೆಂಟ್ ಆಗಿ ಯೂಸ್ ಮಾಡಬೇಕಾಗುತ್ತೆ. ದೇರ್ಫೋರ್ ಕಂಪ್ನಿಗಳು ಕಾಲ್ ring duration ಮೇಲೆ ಒಂದು ಲಿಮಿಟ್ ಸೆಟ್ ಮಾಡ್ತಾರೆ. ಹಾಗಾಗಿ ನೀವು ಬೇರೆಯವ್ರಿಗೆ ಕಾಲ್ ಮಾಡಿದಾಗ ಆ ವ್ಯಕ್ತಿ ಆ ಸಮಯದೊಳಗಡೆ ಕಾಲ್ ಪಿಕ್ ಮಾಡದಿದ್ರೆ ಆ ಕಾಲು ಕಟ್ ಆಗುತ್ತೆ. ಇದರಿಂದ ನೆಟ್ವರ್ಕ್ ಸ್ಪೆಕ್ಟ್ರಮ್ ಎಫಿಷಿಯೆಂಟ್ ಆಗಿ ಯೂಸ್ ಆಗುತ್ತೆ ಮತ್ತು ನೆಟ್ವರ್ಕ್ ಕೂಡ ಓವರ್ಲೋಡ್ ಆಗೋದ್ರಿಂದ ತಡೆಯುತ್ತೆ. Because ಗೊತ್ತಲ್ಲ, ನೆಟ್ವರ್ಕ್ ಓವರ್ಲೋಡ್ ಆದರೆ ನೀವು ಬೇರೆಯವ್ರಿಗೆ ಕಾಲ್ ಮಾಡಿದಾಗ ಒಂದು ಕಾಲ್ ರಿಜೆಕ್ಟ್ ಆಗುತ್ತೆ, ಇಲ್ಲ ಒಂದು ವೇಳೆ ಕಾಲ್ ಕನೆಕ್ಟ್ ಆದ್ರೂ ವರ್ಸ್ಟಾಗಿ ಕೇಳಿಸುತ್ತೆ. ಆಮೇಲೆ ಕಂಪ್ನಿಗಳು ಬರೀ ನೆಟ್ವರ್ಕ್ ಎಫಿಷಿಯನ್ಸಿಗೋಸ್ಕರ ಬೇಕಾಬಿಟ್ಟು 5 ಇಲ್ಲ 10 ಸೆಕೆಂಡೋ ಕಾಲ್ ರಿಂಗ್ ಡ್ಯೂರೇಷನ್ನ ಸೆಟ್ ಮಾಡೋದಕ್ಕೋಗಲ್ಲ. Because ಯಾವುದೇ ಒಂದು ಯೂಸರು ಎಲ್ಲೋ ಇರ್ತಾರೆ, ಬಂದು ಕಾಲ್ ಪಿಕ್ ಮಾಡೋದಕ್ಕೆ ಸ್ವಲ್ಪ ಆದರೂ ಟೈಮ್ ಬೇಕಾಗುತ್ತೆ. ಸೊ ಯೂಸರ್ಗೆ ಸಫಿಷಿಯೆಂಟ್ ಟೈಮ್ ಕೊಡದಿದ್ರೆ ಅದು ಯೂಸರ್ ಎಕ್ಸ್ಪೀರಿಯನ್ಸ್ನ ಹಾಳು ಮಾಡುತ್ತೆ. ಹಾಗಾಗಿ ಕಂಪ್ನಿಗಳು ತುಂಬ ರಿಸರ್ಚ್ ಮಾಡಿ ಯೂಸರ್ ಎಕ್ಸ್ಪೀರಿಯನ್ಸ್ ಮತ್ತು ನೆಟ್ವರ್ಕ್ ಎಫಿಷಿಯನ್ಸಿ ಎರಡನ್ನೂ ಗಮನದಲ್ಲಿಟ್ಕೊಂಡು ಈ ಕಾಲ್ ರಿಂಗ್ ಟೈಮ್ನ ಸೆಟ್ ಮಾಡ್ತಾರೆ. ವೆಲ್, ಕಂಪ್ನಿಗಳು ಈ ಥರ ಎಲ್ಲ ಒಳ್ಳೆ ಕೆಲಸ ಮಾಡ್ತಾರೆ ಸರಿ, ಬಟ್ ಏನಕ್ಕೆ ಮಾಡ್ತಾರೆ? ನಂಬರ್ 2, ದುಡ್ಡುಗೋಸ್ಕರ.
ಮುಂಚೆ ಕಾಲ್ ring duration ಮೊಬೈಲ್ಸ್ಗೆ 30ರಿಂದ 45 seconds ಇತ್ತು. ಅದೇ ಟೆಲಿಫೋನ್ಸ್ಗೆ 60ರಿಂದ 120 seconds ಇತ್ತು.
ಆ್ಯಂಡ್ ಕಂಪ್ನಿಗಳು ಈ ಕಾಲ್ ರಿಂಗ್ ಡ್ಯೂರೇಷನ್ನ ಅವರ ಇಷ್ಟಕ್ಕೆ ತಕ್ಕ ಹಾಗೆ ಸೆಟ್ ಮಾಡ್ಕೋಬೋದಾಗಿತ್ತು. Because ಆಗ ಯಾವುದೇ ಗೌರ್ಮೆಂಟ್ ರೆಗ್ಯುಲೇಷನ್ ಇರಲಿಲ್ಲ.
ಹಾಗಾಗಿ ಜಿಯೋ ಅವರು ಕಾಲ್ ರಿಂಗ್ ಟೈಮ್ನ ಸಡನ್ ಆಗಿ 30 ಸೆಕೆಂಡಿಂದ 20 ಸೆಕೆಂಡ್ಗೆ ಕಡಿಮೆ ಮಾಡಿಬಿಟ್ರು. ಇದು ಏರ್ಟೆಲ್ ಅವ್ರಿಗೆ ಒಂದು ಚೂರುವೇ ಇಷ್ಟ ಆಗಿಲ್ಲ.
ಏನಕ್ಕೆ ಇಷ್ಟ ಆಗಿಲ್ಲ? ಈ ಇಂಟರ್ ಕನೆಕ್ಟ್ ಯೂಸೇಜ್ ಚಾರ್ಜಸ್ಸಿಂದ. ಸೊ ಏನಿದು?
ಕಾಲ್ ಮಾಡ್ತಿರೋ ನೆಟ್ವರ್ಕ್ ಕಂಪ್ನಿಯವರು ಕಾಲ್ ರಿಸೀವ್ ಮಾಡ್ತಿರೋ ನೆಟ್ವರ್ಕ್ ಕಂಪ್ನಿಯವ್ರಿಗೆ ಒಂದು ಫೀ ಕೊಡಬೇಕಾಗುತ್ತೆ. ಈ ಫೀನ ಇಂಟರ್ ಕನೆಕ್ಟ್ ಯೂಸೇಜ್ ಚಾರ್ಜಸ್ ಅಂತ ಕರೀತಾರೆ. ಆ್ಯಂಡ್ ಇದರ ಅಮೌಂಟ್ ಬಂದು ಪ್ರತಿ ನಿಮಿಷಕ್ಕೆ 6 ಪೈಸೆ. ಮತ್ತು ಈ ಇಂಟರ್ ಕನೆಕ್ಟ್ ಚಾರ್ಜಸ್ ಎರಡು ಕಂಡೀಷನ್ಸಲ್ಲಿ ಮಾತ್ರ ಅಪ್ಲೈ ಆಗುತ್ತೆ. ಒಂದು, ನೀವು ಬೇರೆಯವ್ರಿಗೆ ಕಾಲ್ ಮಾಡಿದಾಗ ಆ ವ್ಯಕ್ತಿ ಕಾಲ್ ರಿಸೀವ್ ಮಾಡಿದ್ರೆ ಮಾತ್ರ ಅಪ್ಲೈ ಆಗುತ್ತೆ. ಇನ್ನೊಂದು, ಕಾಲ್ ಇನಿಷಿಯೇಟ್ ಮಾಡಿರೋ ನೆಟ್ವರ್ಕು ಮತ್ತು ಡೆಸ್ಟಿನೇಷನ್ ನೆಟ್ವರ್ಕ್ ಬೇರೆ ಬೇರೆ ಆಗಿದ್ರೆ ಅಪ್ಲೈ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಜಿಯೋ ಇಂದ ಏರ್ಟೆಲ್ ಯೂಸರ್ಗೆ ಕಾಲ್ ಮಾಡಿದಾಗ ಅದು ಸಕ್ಸಸ್ಫುಲ್ ಆಗಿ ಕನೆಕ್ಟ್ ಆದರೆ ಜಿಯೋ ಏರ್ಟೆಲ್ ಅವ್ರಿಗೆ ಪ್ರತಿ ನಿಮಿಷಕ್ಕೆ 6 ಪೈಸೆ ಕೊಡಬೇಕಾಗುತ್ತೆ. ಅದೇ ಈ IUC charges Jio to Jio ಇಲ್ಲ ಏರ್ಟೆಲ್ ಟು ಏರ್ಟೆಲ್ ಅಂದರೆ ಸೋರ್ಸ್ ಮತ್ತು ಡೆಸ್ಟಿನೇಷನ್ ನೆಟ್ವರ್ಕ್ ಸೇಮ್ ಇದ್ರೆ ಅಪ್ಲೈ ಆಗ್ತಿರ್ಲಿಲ್ಲ.
ಸೊ ಈ IUC charges ಕಂಪ್ನಿಗಳಿಗೆ ಒಂದು ಅಡಿಷನಲ್ ಇನ್ಕಮ್ ಸೋರ್ಸ್ ಆಗಿತ್ತು.
ಬಟ್ ಜಿಯೋ ಅವ್ರಿಗೆ ಇದನ್ನು ಪೇ ಮಾಡೋದಕ್ಕೆ ಒಂದು ಚೂರುವೇ ಇಷ್ಟ ಇರಲಿಲ್ಲ. Because ನಿಮಗೆ ಗೊತ್ತು, ಜಿಯೋ ಮಾರ್ಕೆಟಿಗೆ ಬಂದಾಗ ಎಷ್ಟೊಂದು ಜನ ಬೇರೆ ನೆಟ್ವರ್ಕ್ ಬಿಟ್ಟು ಜಿಯೋ ನೆಟ್ವರ್ಕ್ಗೆ ಜಾಯ್ನ್ ಆದರು. ಯಾಕಂದರೆ ಅವರು ಫ್ರೀ ಡೇಟಾ ಕೊಟ್ಟಿದ್ದೋ ಕೊಟ್ಟಿದ್ದು, ನಾವು ಉಜ್ಜಾಡಿದ್ದೇ ಉಜ್ಜಾಡಿದ್ದು. ಇದರಿಂದ ಜಿಯೋ ಭಾರತದ ನಂಬರ್ 1 ಟೆಲಿಕಾಮ್ ನೆಟ್ವರ್ಕ್ ಆದರು. ಆದರೆ ದೊಡ್ಡ ನೆಟ್ವರ್ಕ್ ಆದ ಕಾರಣ ಅವ್ರ ಮೇಲೆ IUC charges ಕೂಡ ಜಾಸ್ತಿ ಬೀಳ್ತಿತ್ತು.
Because
ಭಾರತದ ಟೋಟಲ್ ಔಟ್ಗೋಯಿಂಗ್ ಕಾಲ್ಸ್ನಲ್ಲಿ ಬರೀ ಜಿಯೋ ಅವ್ರದ್ದೇ 64% ಕಾಂಟ್ರಿಬ್ಯೂಷನ್ ಇತ್ತು, ಮತ್ತು ಬೇರೆ ಎಲ್ಲ ಕಂಪ್ನೀಸ್ದು ಕೇವಲ ಇತ್ತು.
36%
ಹಾಗಾಗಿ ಜಿಯೋ ಅವ್ರಿಗೆ IUCಯಿಂದ ಇನ್ಕಮ್ಗಿಂತ ಎಕ್ಸ್ಪೆನ್ಸಸ್ಸೇ ಜಾಸ್ತಿ ಆಗ್ತಿತ್ತು. ದೇರ್ಫೋರ್ ಎಕ್ಸ್ಪೆನ್ಸಸ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ಜಿಯೋ ಅವರು ರಿಂಗ್ ಡ್ಯೂರೇಷನ್ನ 20 ಸೆಕೆಂಡ್ಗೆ ಕಡಿಮೆ ಮಾಡಿದ್ರು. ಈಗ ನೀವು ಯೋಚನೆ ಮಾಡ್ತಿರ್ಬೋದು, ಕಾಲ್ ring duration ಕಡಿಮೆ ಮಾಡೋದ್ರಿಂದ ಏನು ಉಪಯೋಗ ಅಂತ. ವೆಲ್, ಉಪಯೋಗ ಇದೆ ಫ್ರೆಂಡ್ಸ್, ಇಲ್ಲಾಂದರೆ ನಮ್ಮ ಅಂಬಾನಿ ಅಂಕಲ್ ಆ ಥರ ಮಾಡ್ತಿದ್ರಾ?
ಸೊ ಇದು ಜಿಯೋಗೆ ಹೇಗೆ ಲಾಭ ಆಗುತ್ತೆ ಅಂದರೆ, ಕಾಲ್ ರಿಂಗ್ ಟೈಮ್ನ ಕಡಿಮೆ ಮಾಡಿದಾಗ ಆಬ್ವಿಯಸ್ಲಿ ಬೇರೆಯವರ ಫೋನು ಕಡಿಮೆ ಡ್ಯೂರೇಷನ್ಗೆ ರಿಂಗ್ ಆಗುತ್ತೆ. ಆಗ ಬೇರೆ ವ್ಯಕ್ತಿ ಕಾಲ್ ಪಿಕ್ ಮಾಡೋ ಚಾನ್ಸಸ್ ಕೂಡ ಕಡಿಮೆ ಆಗುತ್ತೆ. ಆ್ಯಂಡ್ ಇನ್ ಕೇಸ್ ಆ ವ್ಯಕ್ತಿ ಕಾಲ್ ಪಿಕ್ ಮಾಡದಿದ್ರೆ ಆ ಕಾಲು ಮಿಸ್ಡ್ ಕಾಲ್ ಆಗುತ್ತೆ. ಈಗ ಈ ವ್ಯಕ್ತಿ non Jio network user miss call ಬಂದಿರೋದು ನೋಡಿ ವಾಪಸ್ ಜಿಯೋ ಯೂಸರ್ಗೆ ಕಾಲ್ ಬ್ಯಾಕ್ ಮಾಡ್ತಾರೆ. <laughs> ಸೊ ನಾವು ಬೇರೆ ನೆಟ್ವರ್ಕ್ ಅವರೇ ಜಿಯೋ ಅವ್ರಿಗೆ IUC ಕೊಡಬೇಕಾಗುತ್ತೆ.
ಸೊ ಈ ಥರ ಜಿಯೋ ಅವರು IUC ಎಕ್ಸ್ಪೆನ್ಸಸ್ನ ಕಡಿಮೆ ಮಾಡೋದಕ್ಕೆ ಟ್ರೈ ಮಾಡ್ತಿದ್ರು. How ever Jio ಅವರು ಈ ಥರ ಮಾಡ್ತಿರೋದನ್ನ ನೋಡಿ ಏರ್ಟೆಲ್ಗೆ ಕೋಪ ಬಂದು ಅವರು ರಿಂಗ್ ಡ್ಯೂರೇಷನ್ನ ಕಡಿಮೆ ಮಾಡಿದ್ರು. ಸೊ ಇದೇ ಥರ ಕಂಪ್ನಿಗಳ ಮಧ್ಯೆ ತುಂಬ ಜಗಳ ನಡೀತು. ಆ್ಯಂಡ್ ಇದರಿಂದ call ring duration across the networks same ಇರಲಿಲ್ಲ. ಆ್ಯಂಡ್ ಇದು ಯೂಸರ್ಸ್ಗೆ ಇನ್ಕನ್ವೀನಿಯನ್ಸ್ ಕಾಸ್ ಮಾಡ್ತಿತ್ತು. All this because for what? Money. ಅದಕ್ಕೆ ಏರ್ಟೆಲ್ ಅವರು ಹೋಗಿ ನಂಬರ್ 3 ಗೌರ್ಮೆಂಟ್ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ರು. ನಂತರ ಟ್ರೈ ಅವರು, ಅಂದರೆ ಗೌರ್ಮೆಂಟ್ನ ಟೆಲಿಕಾಮ್ ಸೆಕ್ಟರ್ ರೆಗ್ಯುಲೇಟರಿ ಬಾಡಿ, ಇದನ್ನೆಲ್ಲ ಅನಲೈಸ್ ಮಾಡಿ ಫೈನಲ್ ಆಗಿ ಸ್ವತಃ ಅವರೇನೆ ಕಾಲ್ ರಿಂಗ್ ಡ್ಯೂರೇಷನ್ನ ಸೆಟ್ ಮಾಡಿದ್ರು. ಹಾಗಾಗಿ ನೀವು ಇವತ್ತು ನೋಡ್ತಿದ್ದೀರಾ, ಮೊಬೈಲ್ ಫೋನ್ಸು ಕೇವಲ 30 seconds ring ಆಗುತ್ತೆ ಮತ್ತು ಟೆಲಿಫೋನ್ಸು 60 seconds ring ಆಗುತ್ತೆ. ಅಷ್ಟೇ ಅಲ್ಲದೆ 1 ಜಾನ್ವರಿ 2020ರಿಂದ IUC charges ಕೂಡ ಝೀರೋ ಮಾಡಿಬಿಟ್ಟಿದ್ದಾರೆ. ಒಂದು ಕಾಲ್ ring duration ಸೆಟ್ ಮಾಡೋಕ್ಕೆ ಇಷ್ಟೆಲ್ಲ ಹಿಸ್ಟ್ರಿ ಮಿಸ್ಟ್ರಿಗಳಿದೆ ನೋಡಿ. <laughs> ಆ್ಯಂಡ್ ನನಗೆ ಈ ವಿಡಿಯೋ ಮಾಡಬೇಕಾದ್ರೆ ಇನ್ನೊಂದೇನು ಗೊತ್ತಾಯಿತು ಅಂದರೆ, ಜಿಯೋ ಅವರು ಬರೀ ರೀಚಾರ್ಜ್ ಕಾಸ್ಟ್ ಅಷ್ಟೇ ಕಡಿಮೆ ಮಾಡಿಲ್ಲ, ಬೇರೆ ಕಂಪ್ನಿಯವರ ಪ್ರಾಫಿಟ್ಸ್ ಜೊತೆಗೆ ಅವರ ring duration ಕೂಡ ಕಡಿಮೆ ಮಾಡಿಬಿಟ್ಟವ್ರೆ. <laughs> ಎನಿವೇಸ್, ಗೊತ್ತಾಯ್ತಲ್ಲ ಏನಕ್ಕೆ ನಿಮ್ಮ ಫೋನು ಬರೀ 30 seconds ring ಆಗುತ್ತೆ ಅಂತ. ಆ್ಯಂಡ್ ಇತ್ತೀಚಿನ ದಿನಗಳಲ್ಲಿ SMS base scams ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಸೊ ನಿಮಗೆ ಬಂದಿರೋ SMS ಸ್ಕ್ಯಾಮಾ ಇಲ್ವಾ ಅನ್ನೋದನ್ನು ಈ SMS headers use ಮಾಡಿಕೊಂಡು ಕಂಡುಹಿಡಿಬೋದು. ಹಾಗಿದ್ರೆ ಏನಿದು SMS headers ಮತ್ತು ಅದನ್ನು ಯೂಸ್ ಮಾಡಿಕೊಂಡು ಹೇಗೆ ಸ್ಕ್ಯಾಮ್ಸ್ನ ಕಂಡುಹಿಡ್ಬೋದು ಅನ್ನೋದನ್ನು ನಾನು ಒಂದು ಡೀಟೇಲ್ ವೀಡಿಯೋಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. I button click ಮಾಡಿ ಅದನ್ನು ಈಗಲೇ ನೋಡಿ. Because scam ಆದಮೇಲೆ ಪಶ್ಚಾತ್ತಾಪ ಪಟ್ಟು ನೋಡೋದಕ್ಕಿಂತ ಸ್ಕ್ಯಾಮ್ ಆಗೋಕ್ಕಿಂತ ಮುಂಚೆನೇ ನೋಡಿ ಹುಷಾರಾಗಿ ಇದ್ದರೆ ಒಳ್ಳೆಯದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತು ನಾನು ಇದೇ ಥರ ಬೇರೆ ಒಳ್ಳೊಳ್ಳೆ ವೀಡಿಯೋಸ್ ಮಾಡಿದ್ದೀನಿ, ಅದನ್ನು ಚೆಕ್ಔಟ್ ಮಾಡಿ. ನಾನು ಮತ್ತೆ ನಿಮ್ಮನ್ನು ಮುಂದಿನ ವೀಡಿಯೋಲಿ ಭೇಟಿ ಆಗ್ತೀನಿ. ಜೈ ಹಿಂದ್, ವಂದೇ ಮಾತರಂ.